ಇಲ್ಲ ಇಲ್ಲ ಸರ್.
ಅಷ್ಟೆಲ್ಲ ಆಗುತ್ತೆ. ಕಟ್ಟಿ ಆಮೇಲೆ ಜಮೀನು ಏನ್ ಬೆಳಿತೀರಿ? ಬೋರೆಲ್ಲ ಆಯ್ತಾ?
ಇಲ್ಲ ಸರ್, ಬೋರ್ ಏನು ವ್ಯವಸ್ಥೆ ಇಲ್ಲ.
ಯಾರ ಸಲ ಈ ಜಮೀನು?
ಇವರೇ.
ನೋಡಿ ಸರ್, ಅವತ್ತು ಹಿಂಗ್ ಬಿದ್ದಿತ್ತು ಸರ್ ಅವತ್ತಿನ.
ಗಟ್ಟಿ ಓಡಾಡ್ತಿದ್ದ, ಹುಷಾರಿರ್ಲಿಲ್ವಾ?
ಹ್ಞೂ ಸರ್, ಕೆಲಸ ಎಲ್ಲ ಮಾಡ್ತಿದ್ರಂತೆ ಸರ್.
ಅಲ್ಲಿ ಲೈಟ್ ವ್ಯವಸ್ಥೆ ಮತ್ತೆ ಕರೆಂಟ್ ಇದಿಲ್ಲ, ನೀರು ವ್ಯವಸ್ಥೆ ಅಲ್ಲಿ.
ಆಯ್ತು, ಈಗ ಒಂದು ನಿಮ್ಮಿಂದ ನಿಮ್ಮ ಹೆಸರಿಗೆ ಪೌತಿಕತೆ ಮಾಡಿಸ್ಕೊಳ್ಳಿ, ನಾನು ಬೋರ್ ಕೊಡ್ತೀನಿ.
ಹಿಂಗೆ ಬಿದ್ದಿದ್ದು ಸರ್ ಅವತ್ತು.
ಬೋರ್
ಸರ್, ಗಂಗಾ ಕಲ್ಯಾಣ ಯೋಜನೆ ಹಾಕಿದ್ದಾರೆ ಅರ್ಜಿ.
ಆಯ್ತಾ? ನಿಮ್ಮ ಹೆಸರಿಗೆ ಮಾಡ್ಬೇಕು ಪಾಣಿ. ನಿಮ್ಮ ತಾಯಿಯಿಂದ ಭೌತಿಕತೆ ಆಗ್ಬೇಕು ನಿಮ್ಗೆ.
ಈಗ ನಮ್ಮ ತಾಯಿ ಹೆಸರನ್ನೇ ಹಾಕಿದ್ದೀನಿ, ಗಂಗಾ ಕಲ್ಯಾಣ.
ಈಗ ಆಗಲ್ಲ, ತೀರ್ಕೊಬಿಟ್ರಲ್ಲ ಅವರು.
ಚೇಂಜ್ ಮಾಡ್ತಾರೆ.
ನಿಮ್ಮ ಹೆಸರಿಗೆ ಹಾಕ್ಸ್ಕೊಳ್ಳಿ, ಮಾರ್ಚ್ ಕೊಡ್ತೀನಿ. ತಾಯಿಯವರು?
ಸರ್, ನಮ್ಗೆ ಇವನೇ ಸರ್.
ಕಾರ್ತಿಕ್ ಸರ್.
ಕಾರ್ತಿಕ್. ಭೌತಿಕತೆ ಮಾಡ್ಕೊಡಿ.
ಅಪ್ಪ, ಪೌತಿಕತೆಗೆ ಇವರೆಲ್ಲ ಒಂಬತ್ತು ಸೈನ್ ಕೊಟ್ಟು
ಅಲ್ಲ ಸರ್, ಇಬ್ರು ಗಂಡ್ಮಕ್ಳು ಇಬ್ರ ಹೆಸರು ಜಂಟಿಯಾಗಿ ಮಾಡೋದು ಏನ್ ಮಾಡೋದು?
ಮಾಡ್ಕೊಡ್ಬೇಕು. ಹೆಂಗ್ ಅವ್ರು ಹೆಂಗ್ ಕೇಳ್ತಾರೆ ಹಂಗ್ ಮಾಡಿ. ಹೆಂಗ್ ಹೇಳ್ತೀರಿ ಹಂಗ್ ಮಾಡಿ. ಜಂಟಿ ಆಗುತ್ತೆ, ಹೆಂಗ್ ಆಗುತ್ತೆ?
ಆಯ್ತು, ಡೆತ್ ಸರ್ಟಿಫಿಕೇಟ್.
ಜಂಟಿ ಆದ್ರೆ ಅವ್ರ ಹೆಣ್ಮಕ್ಳು ಸೈನ್ ಎಲ್ಲ ಬೇಕು.
ಅದೇ ನಾಳೆ ಸಿಗುತ್ತಂತೆ ಅದು ಡೆತ್ ಸರ್ಟಿಫಿಕೇಟ್.
ಆಯ್ತಾ?
ನಿನ್ನೆ ರಜೆ ಇತ್ತಲ್ಲ.
ನೋಡಪ್ಪ, ನೀವು ನಾಳೆ ಬನ್ನಿ ನಾಡ್ದು ಬನ್ನಿ ಅನ್ಬಾರ್ದು, ನಿಮ್ ಜವಾಬ್ದಾರಿ ಮಾಡ್ಕೊಟ್ಟು. ಅಲ್ಲ, ಗೊತ್ತಾಯ್ತು. ಈಗ ಮುಂದಕ್ಕೆ ಎಲ್ಲಿ ಸಿಗ್ತಾ ಇದ್ದೀರಿ?
ನಾಳೆ ಜಮೀನ್ ಹತ್ರ.
ಜಮೀನ್ ಹತ್ರ ಅಲ್ಲೊಂದು.
ಮನೆ ಮಾಡಿದ್ದಾರೆ.
ಲೈಟ್ ಎಲ್ಲ ಆಯ್ತಾ?
ಲೈಟ್ ವ್ಯವಸ್ಥೆ ಇಲ್ಲ, ಮತ್ತೆ ನೀರು ವ್ಯವಸ್ಥೆ ಇಲ್ಲ ಸರ್ ಅಲ್ಲಿ.
ಕುಡಿಯಕ್ಕೆ ನೀರು ವ್ಯವಸ್ಥೆ ಮತ್ತೆ ಲೈಟ್.
ಅದಕ್ಕೋಸ್ಕರ ಇಲ್ಲಿದ್ದಾರೆ ಅವರು. ಅದೇ ಅಲ್ಲಿರ್ತಾರೆ, ಲೈಟ್
ನೀವು ಅವರು
ಇವ ಬನ್ನಿ.
ಪಾಪ, ಈಗ ಒಂದು ನೀರಿನ ವ್ಯವಸ್ಥೆ ಮಾಡ್ಕೊಡಿ. ಪೈಪ್ ಲೈನ್ ಎಷ್ಟು ಮೀಟರ್ ಬರುತ್ತೆ ಇಲ್ಲಿಂದ? 1 ಕಿಲೋಮೀಟರ್.
ಅರ್ಧ ಕಿಲೋಮೀಟರ್, ಅರ್ಧ
ಅಲ್ಲ, ಕಂಬಗಳು ನೀವೇ ಹಾಕಿಸ್ಕೋಬೇಕಲ್ವಾ ಈಗ?
ಮನೆಗಳಿಂದ.
ಕಂಬಗಳು ಅವರೇ ಹಾಕಿಸ್ಕೋಬೇಕು.
ಅಲ್ಲಲ್ಲ, ಕುಡಿಯೋ ನೀರ್ಗೆ ಕಂಬಗಳು ನೀವು ಹಾಕ್ಸ್ಕೊಬೇಕಪ್ಪ. ಎಷ್ಟು ಕಂಬ ಇದೆ ಇಲ್ಲ ಅಕ್ಕ ಪಕ್ಕ?
ಕರೆಂಟ್.
ಫೈನಾನ್ಸ್ ಅದು ಬ್ಯಾಂಕ್.
ಫೈನಾನ್ಸ್ ಅದು.
ಅದಿದ್ರೆ ವ್ಯವಸ್ಥೆ ಮಾಡಕ್ ನೋಡ್ತೀನಿ ನಾನು. ಕಾನೂನಲ್ಲಿ ಇದ್ರೆ ಮಾಡ್ಸೋಣ. ಅಲ್ಲ, ಈ ಅಷ್ಟು ನಿಮ್ ವಾಟ್ಸಪ್ ಲೈನ್ ಅಷ್ಟೊಂದು 1 ಕಿಲೋಮೀಟರ್.
JJM ಆಗಿದೆ, ಪೈಪ್ ಎಳ್ದಿದ್ದಾರೆ ಮತ್ತೆ ಕನೆಕ್ಷನ್ ಕೊಟ್ಟಿಲ್ಲ ಇನ್ನು ಅದಕ್ಕೆ.
ಯಾವ ಪಂಚಾಯತಿ ಬರ್ತದೆ?
ಇದು ರುದ್ರಾಪುರ.
ಬಂದಿದ್ದಾರೆ PDO?
Sir.
ಸಾಹೇಬ್ರು ಇಲ್ಲ ಅವ್ರೆ. ಆಯ್ತಾ? ಈಗ ನಾವು ನೀರು ತೋಡೋ ವ್ಯವಸ್ಥೆ ಮಾಡ್ಬೇಕು, ಕರೆಂಟ್ದು ಮಾಡ್ಕೊಬೇಕು, ಮಾಡ್ಕೊಡ್ಬೇಕು. ಈ PMAY ಮನೆ ಬಂದ ಪ್ರಯಾರಿಟಿ ಕೊಡಿ. ಈಗ ಯಾವ ಮುಂಚೆನೆ ಕೊಟ್ಟಿದ್ರಾ? ಅದೇ ಆ ಮನೆಗೆ ಮತ್ತೆ ಬರಲ್ಲ.
ಮೋಹನ್ ಹತ್ರ ಮಾತಾಡ್ಕೊಂಡು ನೈಟ್ ಅವರು.